ನಿವೃತ್ತ ಡಿಜಿ ಐಜಿಪಿ Om Prakash ಹತ್ಯೆ ಪ್ರಕರಣ. ಪತಿ ಕೊಲೆಗೈದ್ರೂ ಕೂಡ ಪತ್ನಿ ಪಲ್ಲವಿಗೆ ಪಶ್ಚಾತ್ತಾಪವೇ ಇಲ್ಲವಂತೆ. ಕೊಲೆ ಮಾಡಿದ್ರು ಗಂಡನ ಮೇಲಿನ ಕೋಪ ಮಾತ್ರ ಕಡಿಮೆ ಆಗಿಲ್ಲ. ಕೌಟುಂಬಿಕ ಹಿಂಸೆ ಅಂತ ಗುನುಗ್ತಿದಾರಂತೆ ಆರೋಪಿ ಪಲ್ಲವಿ. ಪೊಲೀಸರು ಮಾಧ್ಯಮದವರ ಮುಂದೆ ಇದೇ ಮಾತನ್ನ ರಿಪೀಟ್ ಮಾಡ್ತಿದ್ದಾರೆ. ಬರ್ಬರವಾಗಿ ಕೊಲೆ ಮಾಡಿದ್ರು ಈಗಲೂ ಸಿಟ್ಟಿನಲ್ಲೇ ವರ್ತಿಸ್ತಾ ಇದ್ದಾರೆ. ಅಷ್ಟೊಂದು ಸಿಟ್ಟಿತ್ತ ಹಾಗಾದ್ರೆ ಗಂಡನ ಮೇಲೆ? ನಿವೃತ್ತ ಡಿಜಿ ಐಜಿಪಿ Om Prakash ಹತ್ಯೆ ಪ್ರಕರಣದಲ್ಲಿ ಅವರ ಪತ್ನಿಯೇ ಈಗ ಅರೆಸ್ಟ್ ಆಗಿರೋದು. ಪತಿಯನ್ನ ಕೊಲೆಗೈದ ನಂತರವೂ ಕೂಡ ಒಂದು ಸಣ್ಣ ಪಶ್ಚಾತ್ತಾಪವೂ ಅವರಲ್ಲಿಲ್ಲ. ಕೊಲೆ ಮಾಡಿದ್ರೂ ಗಂಡನ ಮೇಲಿನ ಕೋಪ ಕಡಿಮೆ ಆಗಿಲ್ಲ. ಕೌಟುಂಬಿಕ ಹಿಂಸೆ ಅಂತ ಪದೇ ಪದೇ ಆರೋಪಿ ಪಲ್ಲವಿ ಹೇಳ್ತಿದ್ದಾರೆ. ನಿವೃತ್ತ ಡಿಜಿ ಐಜಿಪಿ Om Prakash ಮೇಲೆ ನಡೆದಿತ್ತ ಕೌಟುಂಬಿಕ ಹಿಂಸೆ. ತಂದೆ ಅನುಭವಿಸ್ತಾ ಇದ್ದ ನೋವಿನ ಬಗ್ಗೆ ಮಗ ಕಾರ್ತಿಕೇಶ್ ಪೋಸ್ಟ್ ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ Om Prakash ಬಗ್ಗೆ ಕಾರ್ತಿಕೇಶ್ ಪೋಸ್ಟ್ ಮಾಡಿದ್ದಾರೆ. ಎಷ್ಟೇ ನೋವಿದ್ರು ತಂದೆ ನಗ್ನಗ್ತಾ ಇರ್ತಾರೆ ಅಂತ ಪೋಸ್ಟ್ ಹಾಕಿದ್ದಾರೆ. ಬೆನ್ನಿಗೆ ಚೂರಿ ಹಾಕಿದ್ರು ಮಗಳಿಗೆ ತಂದೆ ಮೇ ತಂದೆಯ ಪ್ರೀತಿ ಕಮ್ಮಿ ಮಾಡಲಿಲ್ಲ. Om Prakash ಹತ್ಯೆಗೂ ಮುನ್ನ ಕೃತಿ ಬಗ್ಗೆ ಪೋಸ್ಟ್ ಮಾಡಿದ್ರು ಕಾರ್ತಿಕೇಶ್. ನೋಡ್ತಾ ಇದ್ದೀರಿ ನೀವು ಸ್ಕ್ರೀನ್ ಮೇಲೆ. ಎಷ್ಟೇ ನೋವಿದ್ರೂ ತಂದೆ ನಗನಗ್ತಾ ಇರ್ತಾರೆ ಅಂತ ಪೋಸ್ಟ್ ಹಾಕಿದ್ರು. ಬೆನ್ನಿಗೆ ಚೂರಿ ಹಾಕಿದ್ರು ಕೂಡ ಮಗಳ ಮೇಲೆ ತಂದೆಗೆ ಪ್ರೀತಿ ಕಮ್ಮಿ ಆಗಿರ್ಲಿಲ್ಲ, ಯಾವತ್ತು ಮಗಳಿಗೆ ಪ್ರೀತಿ ಕಮ್ಮಿ ಮಾಡ್ಲಿಲ್ಲ ಅಂತ ಪೋಸ್ಟ್ ಹಾಕಿದ್ದಾರೆ. Om Prakash ಹತ್ಯೆಗೂ ಮುನ್ನ ಕೃತಿ ಬಗ್ಗೆ ಕಾರ್ತಿಕೇಶ್ ಹಾಕಿದ್ದಂತ ಪೋಸ್ಟ್ ಇದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.